Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಅಂದ ಚಂದಾದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ. ಅಂದ ಚಂದಾದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ. ಬೆಂಗಳೂರು ಮಂಗಳೂರು ಚೆಲುವ ಕಾರವಾರ, ಪಾವನ ಕಾಶಿ ರಾಮೇಶ್ವರ. ಬೆಂಗಳೂರು ಮಂಗಳೂರು ಚೆಲುವ ಕಾರವಾರ, ಪಾವನ ಕಾಶಿ ರಾಮೇಶ್ವರ. ಪಚ್ಚೆ ಪೈರಿಂದ ಹಸಿರಾದ ಭಾರತ, ಧೀರಶೂರರು ಮೆರೆದಿಹ ಭಾರತ.
ಪಚ್ಚೆ ಪೈರಿಂದ ಹಸಿರಾದ ಭಾರತ, ಧೀರ ಶೂರರು ಮೆರೆದಿಹ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಅಂದ ಚಂದಾದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ, ಅಂದ ಚಂದಾದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ.
ಬೆಂಗಳೂರು ಮಂಗಳೂರು ಚೆಲುವ ಕಾರವಾರ, ಪಾವನ ಕಾಶಿ ರಾಮೇಶ್ವರ. ಬೆಂಗಳೂರು ಮಂಗಳೂರು ಚೆಲುವ ಕಾರವಾರ, ಪಾವನ ಕಾಶಿ ರಾಮೇಶ್ವರ. ಪಚೆ ಪೈರಿಂದ ಹಸಿರಾದ ಭಾರತ, ಧೀರಶೂರರು ಮೆರೆದಿಹ ಭಾರತ. ಪಚೆ ಪೈರಿಂದ ಹಸಿರಾದ ಭಾರತ, ಧೀರಶೂರರು ಮೆರೆದಿಹ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. Idu Baapuji Belagida Bharatha, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ.